ಒಂದೂರಲ್ಲಿ ಕಿಶೋರ್ ಎಂಬ ಹೆಸರಿನ ಬಡ ವ್ಯಕ್ತಿ ವಾಸ ಮಾಡ್ತಾ ಇದ್ದ. ಕಿಶೋರ್ ಬೆಳಗ್ಗೆ ತನ್ನ ಕೆಲ್ಸಕ್ಕೆ ಹೊರಡೋದಕ್ಕೆ ತಯಾರಾಗ್ತಾ ಇದ್ದ. ಆಗ ಅವನ ಹೆಂಡತಿ ಚಂಪಾ ಅವನಿಗೆ ಹೇಳ್ತಾಳೆ, ಮನೆಲ್ಲಿ ರೇಷನ್ನು ನೀರು ಏನೂ ಇಲ್ಲ. ಸಂಜೆ ಮನೆಗ್ ಬರೋವಾಗ ಸ್ವಲ್ಪ ಹಿಟ್ಟು, ಅಕ್ಕಿ, ಬೇಳೆ ಎಲ್ಲ ತಗೊಂಡ್ ಬನ್ನಿ.
ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋ ಚಂಪಾ, ಇವತ್ ನನಗೆ ಒಳ್ಳೆ ಗ್ರಾಹಕರು ಸಿಗ್ಲಿ ಅಂತ.
ನಾನ್ ನಿಮ್ಗೆ ಎಷ್ಟು ಸಲ ಹೇಳಿದೀನಿ, ನೀವು ಈ ನಿಮ್ಮ ಆನೆನ ಮಾರ್ಬಿಟ್ಟು ಬೇರೆ ಏನಾದ್ರೂ ಕೆಲ್ಸ ಶುರು ಮಾಡ್ಕೊಳ್ಳಿ ಅಂತ.
ಇಲ್ಲ ಚಂಪಾ, ಈ ಆನೆ ನಮ್ಮ ಅಪ್ಪನ ನೆನಪಿನ ಗುರುತು.
ಅಯ್ಯೋ, ಇಂಥದ್ದನ್ನ ಇಟ್ಕೊಂಡು ಏನ್ ಪ್ರಯೋಜನ? ಇದ್ರಿಂದ ನಾವ್ ಯಾವಾಗ್ಲೂ ಉಪವಾಸ ಬೀಳೋದೇ ಆಗೋಗಿದೆ.
ನಿನ್ನ ಮನ್ಸಲ್ಲಿ ಯಾವತ್ತೂ ಕೂಡ ನಿರಾಸೆ ಹುಟ್ಕೋಬಾರ್ದು. ಪ್ರತಿ ರಾತ್ರಿ ಆದ್ಮೇಲೆ ಬೆಳಕು ಬಂದೇ ಬರುತ್ತೆ.
ಈ ಮಾತನ್ನ ಹೇಳಿ ಕಿಶೋರ್ ತನ್ನ ಮನೆಯಿಂದ ಹೊರಟ್ಬಿಡ್ತಾನೆ. ಅವನು ತನ್ನ ಆನೆ ಮೇಲೆ ಕೂತ್ಕೊಂಡು ಸ್ವಲ್ಪ ದೂರ ಹೋಗಿರ್ತಾನೆ. ಆಗ ಆ ಊರಿನ ಮುಖ್ಯಸ್ಥ ಕಿಶೋರ್ಗೆ ಹೇಳ್ತಾನೆ,
ಕಿಶೋರ್, ಅಲ್ಲ ನೀನ್ ಈ ಆನೆ ಇಟ್ಕೊಂಡು ಏನ್ ಪ್ರಯೋಜನ ಕಣಪ್ಪ? ನನಗೇನು ಅರ್ಥ ಆಗ್ಲಿಲ್ಲ ಮುಖ್ಯಸ್ಥರೇ. ಕಿಶೋರ್, ನೀನು ಯಾವ ಊರಲ್ಲಿ ವಾಸ ಮಾಡ್ತಿದ್ಯೋ ಅಲ್ಲಿ ಟೂರಿಸ್ಟ್ಗಳು ಬರೋದಿಲ್ಲ. ಇಡೀ ದಿನ ನೀನು ಈ ಆನೆ ಮೇಲೆ ಕೂತ್ಕೊಂಡು ಓಡಾಡ್ತಾ ಇರ್ತೀಯ, ಮತ್ತೆ ಒಂದೊಂದು ರೂಪಾಯಿ ತಗೊಂಡು ಮಕ್ಕಳನ್ನ ಸವಾರಿ ಮಾಡಿಸ್ತಾ ಇದೀಯ. ನೀನು ಎಷ್ಟು ದುಡಿತೀಯೋ ಅದಕ್ಕಿಂತ ಹೆಚ್ಚಾಗಿ ಈ ಆನೆಗೆ ಖರ್ಚು ಮಾಡ್ಬೇಕಾಗತ್ತೆ. ಏನೇ ಆಗ್ಲಿ ಮುಖ್ಯಸ್ಥರೇ, ನನಗೆ ಇದರಿಂದ ಖುಷಿ ಇದೆ. ಇವತ್ತು ಜಮೀನ್ದಾರರು ನಿನ್ನ ವಿಚಾರಿಸ್ಕೊಂಡು ನನ್ನ ಹತ್ರ ಬಂದಿದ್ರು. ನೀನ್ ಸಿಕ್ಕಿದ್ರೆ ನಿನಗೆ ಈ ವಿಷಯನ ತಿಳಿಸ್ಬಿಡು ಅಂತ ಹೇಳಿದ್ರು. ನೀನು ಅವ್ರ ಬಂಗ್ಲೆಗೆ ಬರ್ಬೇಕಂತೆ.
ಮುಖ್ಯಸ್ಥ ಹೇಳ್ತಿದ್ದ ಹಾಗೆ ಕಿಶೋರ್ ಜಮೀನ್ದಾರನ ಮನೆಗೆ ಬರ್ತಾನೆ.
ಮುಖ್ಯಸ್ಥರು ನನಗೆ ಹೇಳಿದ್ರು ನೀವು ನನ್ನ ಮನೆ ಕರೆದ್ರಂತೆ. ಹಾ ಹಾ, ನೆನ್ಪ್ ಮಾಡ್ಕೊಂಡೆ. ಅದೇನಂದ್ರೆ ನಿಮ್ಮ ಅಪ್ಪ ನನ್ನ ಹತ್ರ ಸಾಲ ತಗೊಂಡಿದ್ರು, ಮತ್ತೆ ಆ ಸಾಲ ತೀರ್ಸೋಕ್ಕೂ ಮುಂಚೆನೆ ಅವರೇ ತೀರ್ಕೊಂಡ್ರು. ಆ ಸಾಲ ಈಗ ನೀನ್ ತೀರಿಸ್ತೀಯ. ಅದೇನಂದ್ರೆ ಜಮೀನ್ದಾರ್ರೆ, ನಮ್ಮಪ್ಪ ಅವ್ರ ಹೊಲನ ನಿಮ್ಮ ಹತ್ರನೇ ಅಡ ಇಟ್ಟಿದಾರಲ್ವಾ? ನಿಮ್ಮ ಅಪ್ಪ ಕೊಟ್ಟಿರೋ ಆ ಬರಡು ಭೂಮಿ ಇಟ್ಕೊಂಡು ನಾನೇನು ಉಪಾಕ್ ನೆಕ್ಲ? ನನಗೆ ನನ್ ದುಡ್ಡು ಬೇಕು. ಇನ್ನು ಒಂದು ತಿಂಗಳೊಳಗಡೆ ನೀನ್ ನನ್ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂದ್ರೆ ನಿನ್ನ ಆನೆಯನ್ನ ಬಲವಂತವಾಗಿ ವಶಪಡಿಸ್ಕೋಬೇಕಾಗತ್ತೆ. ಮತ್ತೆ ನಿಮ್ಮ ಬರಡು ಭೂಮಿಯ ಪತ್ರ ಇದೆಯಲ್ಲ, ಅದ್ನ ನಿನ್ ಮುಖದ ಮೇಲೆ ಬಿಸಾಕ್ತೀನಿ. ಈಗ ನೀನ್ ಹೊರಡ್ಬೋದು. ಅಯ್ಯೋ ರತನ್, ನೀನು ಇದ್ದಕ್ಕಿದ್ದಾಗೆ? ಯಾಕ್ ಬಾವಾ, ನಾನ್ ನಮ್ಮ ಅಕ್ಕನ ಮನೆಗೆ ಬರ್ಬಾರ್ದಾ? ಅಯ್ಯೋ ಇಲ್ಲ ಇಲ್ಲ ರತನ್, ಹಾಗೇನಿಲ್ಲ. ಇದ್ದಕ್ಕಿದ್ದಾಗೆ ನೀನ್ ನೋಡಿದ್ನಲ್ಲ, ಅದಕ್ಕೆ ಹಾಗೆ ಕೇಳ್ದೆ. ಏನಾಯ್ತು ಬಾವಾ, ನಿಮ್ ಮುಖದಲ್ಲಿ ಚಿಂತೆ ಕಾಣಿಸ್ತಿದ್ಯಲ್ಲ? ನಾನು ನಿನಗೆ ಏನಂತ ಹೇಳಿ? ಅಪ್ಪ ಜಮೀನ್ದಾರ್ ಹತ್ರ ಸ್ವಲ್ಪ ಸಾಲ ತಗೊಂಡಿದ್ರಂತೆ. ಅದ್ರ ಬದಲಿಗೆ ತಮ್ಮ ಹೊಲನ ಅವ್ರ ಹತ್ರ ಗಿರಿವಿ ಇಟ್ಟಿದ್ರು. ಇವತ್ತು ಜಮೀನ್ದಾರರು ನನ್ನ ಕರೆದ್ರು, ಮತ್ತೆ ಹೇಳಿದ್ರು ನಮ್ಮ ಅಪ್ಪ ಮಾಡಿರೋ ಸಾಲನ ನಾನು ತೀರಿಸ್ಬೇಕಂತೆ. ಒಂದ್ ವೇಳೆ ನಾನು ಒಂದು ತಿಂಗಳಲ್ಲಿ ಅವ್ರ ಸಾಲನ ತೀರಿಸಿಲ್ಲ ಅಂದ್ರೆ ಅವರು ನನ್ನ ಆನಿನ, ಅಂದ್ರೆ ನಮ್ಮ ತಂದೆಯ ಕೊನೆಯ ಗುರುತನ್ನ ನನ್ನಿಂದ ಅವರು ಕಿತ್ಕೊಂಡ್ಬಿಡ್ತಾರೆ. ನನಗ್ ಗೊತ್ತಿರೋ ಮಟ್ಟಿಗೆ ಬಾವಾ, ನೀವು ಯಾವತ್ತೂ ಕೂಡ ಧೈರ್ಯ ಕಳ್ಕೊಳ್ಳೋದಿಲ್ಲ. ನೀವೀಗ ಆರಾಮಾಗಿ ಮಲ್ಕೊಳ್ಳಿ, ನಾವಿದ್ರ ಬಗ್ಗೆ ಬೆಳಗ್ಗೆ ಏನಂತ ಚರ್ಚೆ ಮಾಡೋಣ.
ರತನ್ ಮಾತುಗಳನ್ನ ಕೇಳಿ ಕಿಶೋರ್ ಮುಗುಳ್ನಗಕ್ ಶುರು ಮಾಡ್ತಾನೆ.
ಮಾರನೇ ದಿನ ಜಮೀನ್ದಾರನ ಹತ್ರ ಮುಖ್ಯಸ್ಥ ಬಂದು ಹೇಳ್ತಾನೆ.
ಜಮೀನ್ದಾರ್ರೆ, ಕಿಶೋರ್ ನಿಮ್ಮ ಹತ್ರ ಬಂದಿದ್ನಾ? ಹಾ ಹಾ ಬಂದಿದ್ದ. ನೀನ್ ಹೇಗೆ ಹೇಳಿದ್ಯೋ ಮುಖ್ಯಸ್ಥ, ನಾನು ಹಾಗೆ ಹೇಳ್ಬಿಟ್ಟೆ. ಒಳ್ಳೆ ಕೆಲ್ಸನೇ ಮಾಡಿದಿರ ಜಮೀನ್ದಾರ್ರೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಅವನ ಹತ್ರ ಇರುವಂತ ಆನೆ ಅದ್ರ ಬೆಲೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ. ನೋಡ್ ಮುಖ್ಯಸ್ಥ, ನೀನ್ ಹೇಳ್ದೆ ಅಂತ ನಾನು ಅವನ ಹತ್ರ ಒಂದು ತಿಂಗಳು ಟೈಮ್ ತಗೋ ಅಂತ ಹೇಳಿದ್ದೀನಿ. ಒಂದ್ ವೇಳೆ ಅವನೇನಾದ್ರೂ ಒಂದು ತಿಂಗಳೊಳಗಡೆ ಅವ್ರ ತಂದೆ ಮಾಡಿರೋ ಸಾಲನ ವಾಪಸ್ ತೀರಿಸ್ಬಿಟ್ರೆ ಏನ್ ಮಾಡೋದು? ಮತ್ತೆ ನನ್ನ ಕೈಯಿಂದ ಅವ್ರ ತಂದೆ ಗಿರ್ವಿ ಇಟ್ಟಿರೋ ಜಮೀನ್ ಕೂಡ ಕಳ್ಕೋಬೇಕಾಗತ್ತೆ. ಆದ್ರಿಂದ ನನಗೆ ಪ್ರತಿ ವರ್ಷ ನನಗೆ ಲಕ್ಷಾಂತರ ರೂಪಾಯಿ ಲಾಭ ಬರುತ್ತೆ. ಚಿಂತೆ ಮಾಡಬೇಡಿ ಜಮೀನ್ದಾರ್ರೆ, ನನಗೆ ಪೂರ್ತಿ ನಂಬಿಕೆ ಇದೆ ಕಿಶೋರ್ ಒಂದು ತಿಂಗಳಲ್ಲಿ ನಿಮ್ಮ ಸಾಲ ಅಂತೂ ತೀರ್ಸಕ್ ಆಗಲ್ಲ. ಅಲ್ಲ, ಅಷ್ಟಕ್ಕೂ ಅವ್ನು ದುಡಿಯೋ ತಾನೇ ಎಷ್ಟು. ಮತ್ತೆ ನಾನು ಇದನ್ನು ಕೇಳ್ಪಟ್ಟಿದ್ದೀನಿ, ಕೆಲವು ಕೆಲವು ಸಲ ಅವ್ರ ಮನೇಲಿ ರೇಷನ್ ಕೂಡ ಇರಲ್ವಂತೆ. ನಾನ್ ನಿಮ್ಗೆ ಇನ್ನೂ ಲಕ್ಷಾಂತರ ರೂಪಾಯಿ ದುಡಿಯೋವಾಗ ಮಾಡ್ಬಿಡ್ತೀನಿ.
ಈ ಮಾತನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟ್ಬಿಡ್ತಾನೆ. ಇಲ್ಲಿ ರತನ್ ತನ್ನ ಭಾವನ್ಗೆ ಹೇಳ್ತಾನೆ.
ಬಾವಾ, ನನ್ನ ಡಾಬಾ ಇದೆಯಲ್ಲ, ನೀವ್ ಯಾಕೆ ಅಲ್ಲಿ ಕೆಲಸ ಮಾಡಬಾರ್ದು? ಇಲ್ಲ ರತನ್, ನಾನ್ ನಮ್ಮ ಊರ್ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಬಾವಾ, ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಿಮ್ಮ ಊರಲ್ಲಿ ಸುಂದರವಾದ ಬೆಟ್ಟ ಗುಡ್ಡಗಳು ಇದೆ, ಆದ್ರೂ ಯಾವ ಟೂರಿಸ್ಟ್ ಕೂಡ ಇಲ್ಲಿಗೆ ಬರೋದಿಲ್ಲ. ನಿಮ್ಮ ಆನೆನ ಈ ಊರಲ್ಲಿ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ. ನೀನ್ ಚಿಂತೆ ಮಾಡ್ಬೇಡ ರತನ್, ನಾನು ಯಾವ್ದಾದ್ರೂ ಒಂದು ದಾರಿನ ಹುಡುಕೇ ಹುಡುಕ್ತೀನಿ.
ರತನ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಮತ್ತೆ ಕಿಶೋರ್ ರಾತ್ರಿ ಸಮಯದಲ್ಲಿ ಗಾಢವಾದ ಆಲೋಚನೆಯಲ್ಲಿ ಮುಳುಗ್ತಾನೆ. ಕಿಶೋರ್ನ ಹೆಂಡ್ತಿ ಚಂಪಾ ಅವನಿಗೆ ಹೇಳ್ತಾಳೆ, ಈಗ ನೀವು ಏನ್ ಮಾಡ್ತೀರಾ? ಇನ್ನು ಒಂದ್ ತಿಂಗ್ಳಲ್ಲಿ ನೀವು ಜಮೀನ್ದಾರನ್ಗೆ ಅವ್ನ್ ದುಡ್ಡನ್ನ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಅವ್ರು ನಿಮ್ಮಪ್ಪನ ಕೊನೆ ನೆನಪಾಗಿ ಉಳಿದಿರೋದನ್ನು ಕಿತ್ಕೋತಾರೆ. ನೀವದನ್ನ ಎಲ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀರಾ.
ನನಗೂ ಕೂಡ ಇದ್ರ ಬಗ್ಗೆನೇ ಯೋಚನೆ ಆಗ್ತಿದೆ ಚಂಪಾ. ನನಗೊಂದು ಚೂರು ಅರ್ಥ ಆಗ್ತಿಲ್ಲ, ಜಮೀನ್ದಾರು ನಮ್ಮ ಅಪ್ಪ ಗಿರವಿಟ್ಟಿರೋ ಆ ಹೊಲನ ಯಾಕೆ ಬರಡು ಭೂಮಿ ಅಂತ ಹೇಳ್ತಾ ಇದಾರೆ ಅಂತ.
ಖಂಡಿತ ನಮ್ಮೂರಿನ ಮುಖ್ಯಸ್ಥ ಅವ್ರಿಗೆ ಹೇಳ್ಕೊಟ್ಟಿರ್ಬೇಕು ಅಂತ ಅನ್ಸತ್ತೆ. ನಮ್ಮ ಹೊಲದಿಂದ ಅವ್ರಿಗೆ ಲಕ್ಷಾಂತರ ರೂಪಾಯಿ ಲಾಭ ಇದೆ. ಅಲ್ಲ, ನಾವ್ ಹೀಗ್ ಮಾಡ್ಬೋದಲ್ವಾ? ನಾವ್ ಅವ್ರ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ, ಮತ್ತೆ ನಿಮ್ ಹೊಲ ನಿಮ್ಗೆ ವಾಪಸ್ ಸಿಗತ್ತೆ. ಚಂಪಾ ಮಾತುಗಳನ್ನ ಕೇಳಿ ರತನ್ ತುಂಬಾ ಜೋರಾಗಿ ಯೋಚನೆ ಮಾಡಕ್ ಶುರು ಮಾಡ್ತಾನೆ.
ನಾನೀಗ ಏನ್ ಯೋಚನೆ ಮಾಡ್ತಿದ್ದೀನೋ ಅದೇನಾದ್ರೂ ಸಫಲವಾದರೆ ನೀನ್ ಹೇಳ್ದಾಗೇನ ಆಗುತ್ತೆ.
ಅದ್ಹೇಗೆ?
ನಾಳೆ ಹೇಳ್ತೀನಿ.
ಮಾರನೇ ದಿನ ಕಿಶೋರ್ ಕಾಡಿಂದ ತುಂಬಾ ಕಟ್ಟಿಗೆಗಳನ್ನ ಕಡ್ದು ತಗೊಂಡ್ ಬರ್ತಾನೆ. ಮತ್ತೆ ಕಟ್ಟಿಗೆಗಳನ್ನ ಕಡ್ದು ಕಡ್ದು ಕಾಲಿನ ಆಕಾರಕ್ಕೆ ತರ್ತಾನೆ.
ಚಂಪಾ, ಬಾ, ನನಗೆ ಸಹಾಯ ಮಾಡು.
ಚಂಪಾ ತನ್ನ ಗಂಡ ಕಿಶೋರ್ಗೆ ಸಹಾಯ ಮಾಡ್ತಾಳೆ. 2 ದಿನಗಳಲ್ಲೇ ಕಿಶೋರ್ ಒಂದು ಸುಂದರವಾದ ದೊಡ್ಡ ಟಾಂಗಾ ಬಾಕ್ಸನ್ನ ರೆಡಿ ಮಾಡ್ತಾನೆ.
ಇದಕ್ಕೆ ಚೆನ್ನಾಗಿರೋ ಒಂದು ಪೇಂಟ್ ಮಾಡಬೇಕು. ಆಗ ಇದು ಇನ್ನೂ ಸುಂದರವಾಗಿ ಕಾಣಿಸುತ್ತೆ.
ಚಂಪಾ ಆ ಬಾಕ್ಸ್ಗೆ ಬಣ್ಣ ಬಣ್ಣದ ಬಣ್ಣಗಳನ್ನ ಹಚ್ಚಿ ತಯಾರ್ ಮಾಡ್ತಾಳೆ. ಕಿಶೋರ್ ಆ ಸುಂದರವಾದ ಬಾಕ್ಸನ್ನ ಆನೆಯ ಹಿಂದೆ ಹೇಗೆ ತಯಾರ್ ಮಾಡ್ತಾನೆ ಅಂದ್ರೆ, ಕುದುರೆಯ ಹಿಂದೆ ಟಾಂಗ ಇರುತ್ತಲ್ಲ ಅದೇ ರೀತಿಯಲ್ಲಿ. ಇದಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ ರೀ. ಈ ರೀತಿಲಿ ನೀವು ನಿಮ್ಮ ಆನೆನ ಕುದುರೆ ರೀತಿ ಮಾಡಿ ಕೆಲ್ಸ ಮಾಡಿಸ್ತೀರಾ ನೋಡಿ. ಇನ್ಮೇಲೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರ್ಸತ್ತೆ. ನಿಮ್ ತಲೆ ಅಂತೂ ಅದ್ಭುತ.
ಇಲ್ಲ ಚಂಪಾ, ನನ್ ಮನ್ಸಲ್ಲಂತೂ ಬೇರೆ ಏನೋ ಓಡ್ತಾ ಇದೆ. ರತನ್ ಅವ್ನ್ ಡಾಬಾದಲ್ಲಿ ನನಗೆ ಕೆಲಸ ಮಾಡು ಅಂತ ಹೇಳಿದಾಗ ಅವಾಗ ನನಗೊಂದು ಉಪಾಯ ಹೊಳಿತು. ನಾನು ಅನ್ಕೊಂಡೆ, ಯಾಕೆ ನನ್ನ ಆನೆ ಮೇಲೆ ಈ ಥರದೊಂದು ಬಾಕ್ಸ್ ಹಾಕೊಂಡು ಓಡಾಡ್ತಿರ್ಬಾರ್ದು ಅಂತ, ಮತ್ತೆ ಓಡಾಡುವಂತ ಡಾಬಾ ಓಪನ್ ಮಾಡ್ಬೇಕು ಅಂತ. ಈಗಂತೂ ವಿಜ್ಞಾನ ತುಂಬಾ ಮುಂದುವರೆದಿದೆ, ಮತ್ತೆ ಜನ ಹೊಸ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ.
ನೀವ್ ಖಂಡಿತ ಸರಿಯಾಗಿ ಹೇಳ್ತಾ ಇದ್ದೀರಾ. ಕಿಶೋರ್ ತನ್ನ ಆನೆಯನ್ನ ಕರ್ಕೊಂಡು ಸೀದಾ ರತನ್ನ ಊರಿಗ್ ಬರ್ತಾನೆ. ರತನ್ ಅಂತೂ ತುಂಬಾನೇ ಆಶ್ಚರ್ಯ ಪಡ್ತಾ ಕಿಶೋರ್ನ ನೋಡ್ತಾನೆ.
ಅರೆ ವಾ ಬಾವಾ, ನೀವಂತೂ ಅದ್ಭುತನೇ ಮಾಡ್ಬಿಟ್ರಿ. ಇದಂತೂ ತುಂಬಾ ಸುಂದರವಾಗಿದೆ. ನೀವಂತೂ ಕುದುರೆ ಗಾಡಿ ಬದಲು ಆನೆ ಗಾಡಿ ಮಾಡ್ಬಿಟ್ರಿ. ನೀನ್ ನನಗೆ ಸಹಾಯ ಮಾಡ್ಬೇಕು ಅಂತಿದ್ಯಲ್ಲ ರತನ್, ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಿನ್ನ ಡಾಬಾಯಿಂದ ಒಳ್ಳೆ ಅಡುಗೆ ಮಾಡಿ ನನ್ನ ಹತ್ರ ಕೊಡು. ನಾನ್ ನೀನ್ ಮಾಡಿರುವಂತ ಭೋಜನನ ನನ್ನ ಈ ಆನೆ ಗಾಡಿಯಲ್ಲಿ ಮಾರ್ತೀನಿ. ಸಂಜೆ ಆಗೋಷ್ಟ್ರಲ್ಲಿ ಎಷ್ಟು ವ್ಯಾಪಾರ ಆಗುತ್ತೋ ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಳ್ಳೋಣ. ಅಯ್ಯೋ ಬಾವಾ, ನಿಮ್ಮ ಈ ಆನೆ ಡಾಬಾ ಅಂತೂ ತುಂಬಾ ಚೆನ್ನಾಗಿ ಓಡುತ್ತೆ. ಮತ್ತೆ ಹಾ, ನಾನು ಕೇವಲ ಭೋಜನ ಮಾಡೋದಿಲ್ಲ, ಬದಲಿಗೆ ನಿಮ್ಮ ಈ ಆನೆ ಗಾಡಿ ಮೇಲೆ ಕೂತ್ಕೊಂಡು ಜನರಿಗೆ ನನ್ನ ಕೈಯಾರೆ ಅಡಿಗೆ ಬಡಿಸ್ತೀನಿ.
ರತನ್ ತುಂಬಾ ಸ್ವಾದಿಷ್ಟವಾದ ಅಡಿಗೆನ ತಯಾರ್ ಮಾಡ್ತಾನೆ ಮತ್ತೆ ತುಂಬಾ ಸುಂದರವಾಗಿ ಆನೆಯ ಹಿಂದೆ ಇರೋ ಆ ಬಾಕ್ಸಲ್ಲಿ ಅಲಂಕರಿಸ್ತಾನೆ. ಕಿಶೋರ್ ರತನ್ನ ಕೂರಿಸ್ಕೊಂಡು ಆನೆ ಮೇಲೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಅವರು ಸ್ವಲ್ಪ ದೂರ ಹೋಗಿರ್ತಾರೆ. ಅಷ್ಟ್ರಲ್ಲಿ ಅವ್ರಿಗೆ ಅಲ್ಲೇ ನಿಂತಿರೋ ಒಂದು ಬಸ್ ಕಾಣ್ಸತ್ತೆ. ಬಸ್ನ ಕಂಡಕ್ಟರ್ ಕಿಶೋರ್ ಹತ್ರ ಬಂದು ಹೇಳ್ತಾನೆ,
ಅರೆ ಅಣ್ಣ, ನಿಮ್ಮ ಈ ಆನೆ ಗಾಡಿಯಿಂದ ಒಳ್ಳೆ ಸುವಾಸನೆ ಬರ್ತಿದ್ಯಲ್ಲ. ಕಂಡಕ್ಟರ್ ಸಾಹೇಬ್ರೆ, ಇದು ಒಂಥರ ಡಾಬಾ. ನೀವು ಬೇಕಂದ್ರೆ ನಾವು ಮಾಡಿರೋ ಅಡುಗೆನ ಟೇಸ್ಟ್ ಮಾಡ್ಬೋದು, ಮತ್ತೆ ನಿಮ್ಮ ಪ್ರಯಾಣಿಕರಿಗೆ ಕೂಡ ಇಲ್ಲಿ ಕರೆಸಿ ಊಟ ಕೊಡಿಸ್ಬಹುದು.
ಕಂಡಕ್ಟರ್ ತಕ್ಷಣ ಅವನ ಪ್ರಯಾಣಿಕರನ್ನ ಅಲ್ಲಿ ಕರ್ಕೊಂಡ್ ಬರ್ತಾನೆ. ಮತ್ತೆ ಅವರೆಲ್ರೂ ಅಲ್ಲಿ ಕೂತ್ಕೊಂಡು ಭೋಜನದ ಆನಂದನ ಸವಿತಾರೆ. ಒಬ್ಬ ಗ್ರಾಹಕ ಖುಷಿಯಿಂದ ಹೇಳ್ತಾನೆ,
ಊಟ ತುಂಬಾ ರುಚಿಯಾಗಿತ್ತು, ಮಜಾ ಬಂತು. ಮೊದ್ಲೆಲ್ಲ ಈ ಬೆಟ್ಟದ ಮೇಲೆ ಬಸ್ ಏನಾದ್ರೂ ಹಾಳಾದ್ರೆ ಗಂಟೆಗಟ್ಲೆ ಉಪವಾಸದಿಂದ ಇರ್ಬೇಕಾಗಿತ್ತು. ಈಗ ಈ ಸಮಸ್ಯೆನೂ ದೂರ ಆಗೋಯ್ತು. ನಾನಿದ್ರಲ್ಲಿ ನನ್ನ ಮೊಬೈಲ್ ನಂಬರ್ ಕೂಡ ಬರ್ದೀನಿ ಸಾಹೇಬ್ರೆ. ನಿಮ್ಗೆ ಯಾವತ್ತಾದ್ರೂ ಊಟ ಬೇಕು ಅಂದ್ರೆ ನೀವೊಂದು ಫೋನ್ ಮಾಡಿ ಸಾಕು, ನಾನು ಕೂಡ್ಲೇ ಬಂದ್ಬಿಡ್ತೀನಿ.
ಕೆಲವು ದಿನಗಳಲ್ಲೇ ಕಿಶೋರ್ನ ಆನೆಯ ಢಾಬಾ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬಾ ಪ್ರಖ್ಯಾತಿ ಪಡೀತು. ಮತ್ತೆ ದೂರ ದೂರದಿಂದ ಪ್ರಯಾಣಿಕರು ಆ ಆನೆಯ ಢಾಬಾನಲ್ಲಿ ಭೋಜನದ ಆನಂದನ ಸವಿಯೋದಕ್ಕೆ ಕಿಶೋರ್ನ ಊರ್ಗೆ ಬರ್ತಾ ಇದ್ರು.
ನೀವಂತೂ ಅದ್ಭುತನೇ ಮಾಡ್ಬಿಟ್ರಿ. ನಾನ್ ಕಲ್ಪನೆ ಕೂಡ ಮಾಡ್ಕೊಂಡಿರ್ಲಿಲ್ಲ ಅಂಥದ್ದನ್ನ ಮಾಡಿ ತೋರ್ಸಿದೀರ ನೀವು. ನಮ್ಮೂರ್ಗೆ ಪ್ರವಾಸಿಗರು ಬರ್ತಾನೆ ಇರ್ಲಿಲ್ಲ. ಆದ್ರೆ ಈಗ ಎಲ್ರೂ ನಿಮ್ಮ ಆನೆಯ ಡಾಬಾನ ನೋಡೋದಕ್ಕೆ ಅಂತಾನೆ ಬರ್ತಾರೆ. ಮತ್ತೆ ಭೋಜನದ ಆನಂದ ಸವಿಯೋದಕ್ಕೆ ಇಲ್ಲಿಗೆ ಪ್ರವಾಸಿಗರು ಬರ್ತಿದಾರೆ.
ಇದೆಲ್ಲ ಆ ದೇವ್ರ ಕೃಪೆ ಚಂಪಾ. ಬಾಬಾ, ನೀವು ಪಟ್ಟಿರೋ ಶ್ರಮ ಕೂಡ ನಾವ್ ಯಾವತ್ತೂ ಮರಿಬಾರ್ದು. ನಿಮ್ಮ ಬುದ್ಧಿ ಬಗ್ಗೆ ಅಂತೂ ಮಾತಾಡೋ ಹಾಗೆ ಇಲ್ಲ. ಇವತ್ತು ಯಾವುದೇ ಟೂರಿಸ್ಟ್ ಬರ್ತಾ ಇದ್ರು ಎಲ್ರೂ ಕೂಡ ನಿಮ್ಮನ್ನೇ ಕೇಳ್ಕೊಂಡ್ ಬರ್ತಾ ಇರೋದು.
ಹೀಗೆ ಒಂದು ತಿಂಗಳು ಕಳೆಯುತ್ತೆ.
ಜಮೀನ್ದಾರ್ರೆ, ನಿಮ್ ಮುಖದಲ್ಲಿ ಯಾಕೆ ಇಷ್ಟೊಂದು ಕೋಪ ಎದ್ದು ಕಾಣಿಸ್ತಾ ಇದೆ? ಸುಮ್ನೆ ಇರಪ್ಪ ಮುಖ್ಯಸ್ಥ, ನನಗೆ ಇವಾಗ ಅನ್ನಿಸ್ತಾ ಇದೆ ನಾನು ಯಾಕೆ ನಿನ್ನ ಮಾತುಗಳನ್ನ ಕೇಳ್ದೆ ಅಂತ. ಇದ್ರ ಅರ್ಥ ನಿನಗ್ ಸ್ವಲ್ಪನಾದ್ರೂ ಗೊತ್ತಿದ್ಯಾ? ಇವಾಗ ಜನರು ನನ್ನ ನಿನ್ನ ಹೆಸರು ಬದಲು ಕಿಶೋರ್ ಹೆಸರನ್ನ ಜಪ ಮಾಡ್ತಾ ಇದಾರೆ. ಅಯ್ಯೋ, ದೂರ ದೂರದ ಊರುಗಳಿಂದ ಬರೋ ಟೂರಿಸ್ಟ್ಗಳು ಕಿಶೋರ್ ಹೆಸರು ಕೇಳ್ಕೊಂಡೆ ಇಲ್ಲಿಗೆ ಬರೋದು. ಮತ್ತೆ ಇದೆಲ್ಲ ಒಂದೇ ತಿಂಗಳಲ್ಲಾಗಿರೋದು ಮುಖ್ಯಸ್ಥ. ಒಂದು ತಿಂಗಳು ಮುಂಚೆ ಕಿಶೋರ್ ಯಾರು ಅಂತ ಊರ್ನವ್ರಿಗೆ ಗೊತ್ತಿರ್ಲಿಲ್ಲ. ನನಗೆ ಇವಾಗ ಅನ್ನಿಸ್ತಾ ಇದೆ ನಾನ್ ನಿನ್ ಮಾತ್ ಕೇಳ್ಬಿಟ್ಟು ತುಂಬಾ ದೊಡ್ಡ ತಪ್ಪು ಮಾಡ್ದೆ ಅಂತ. ಚಿಂತೆ ಮಾಡ್ಬೇಡಿ, ಅವನ್ ಹೆಸರು ಕೇಳ್ಕೊಂಡು ಬರ್ತಾ ಇದಾರೆ ಅಂದ್ರೆ ಅದ್ರರ್ಥ ಹೀಗಲ್ಲ, ಅವನು ತುಂಬಾನೇ ದುಡ್ಡು ಮಾಡ್ಕೊಂಡು ಅವ್ರ ಅಪ್ಪನ ಸಾಲವನ್ನ ತೀರ್ಸೋಷ್ಟಾಗಿದ್ದಾನೆ ಅಂತ. ನೋಡ್ತಾ ಇರಿ, ಅವನು ತಲೆ ತಗ್ಗಿಸ್ಕೊಂಡ್ ಬರ್ತಾನೆ ಮತ್ ಹೇಳ್ತಾನೆ, ಜಮೀನ್ದಾರ್ರೆ ನನ್ನ ಕೈಯಲ್ಲಿ ನಿಮ್ಮ ಸಾಲನ ತೀರ್ಸಕ್ಕಾಗಲ್ಲ ಅಂತ. ತಕ್ಷಣ ನೀವು ಅವನ ಆನೆಯನ್ನ ಕಿತ್ಕೋಬೇಕು. ಅದು ಅಲ್ಲದೆ ಅದು ಈಗ ಆನೆ ಡಾಬಾ ಆಗಿ ಪರಿವರ್ತನೆ ಆಗಿದೆ, ಮತ್ತೆ ನಿಮ್ಗೆ ಡಬಲ್ ಇನ್ಕಮ್ ಸಿಗುತ್ತೆ.
ಆಗ ಅಲ್ಲಿಗೆ ಕಿಶೋರ್ ಊರಿನ ಕೆಲವು ಜನರನ್ನ ಕರ್ಕೊಂಡು ಬರ್ತಾನೆ.
ಹಾಗೆ ಯಾವತ್ತೂ ಆಗಲ್ಲ ಮುಖ್ಯಸ್ಥರೇ, ನೀವು ಕಂಡಿರೋ ಕನ್ಸು ಯಾವುದೇ ಕಾರಣಕ್ಕೂ ನನ್ಸಾಗಲ್ಲ. ನೀನ್ ಏನ್ ಹೇಳಕ್ ಹೊರಟಿದ್ಯಾ?
ಕಿಶೋರ್ ತನ್ನ ಜೇಬಿನಿಂದ ದುಡ್ಡಿನ ಕಟ್ಟನ್ನ ತೆಗೆದು ಜಮೀನ್ದಾರನ ಮುಖದ ಮೇಲೆ ಎಸಿತಾನೆ.
ನಿನಗಿಷ್ಟು ದುರಹಂಕಾರನ ಕಿಶೋರ್? ಇದು ದುರಹಂಕಾರ ಅಲ್ಲ ಜಮೀನ್ದಾರ್ರೆ, ಬದ್ಲಿಗೆ ಇದು ಸಾಲ ತೀರ್ಸೋ ನನ್ನ ಸ್ಟೈಲು. ಈಗ ಬೇಗ ಅಪ್ಪ ಗಿರ್ವಿ ಇಟ್ಟಿರೋ ಜಮೀನ್ ಪತ್ರನ ಕೊಟ್ಬಿಡಿ. ನೀವು ಮಾತ್ ಕೊಟ್ಟಿದ್ರಿ, ನಾನ್ ನಿನಗೆ ಯಾವತ್ತೂ ಅಂತ ಮಾತೇ ಕೊಟ್ಟಿಲ್ಲ. ಸ್ವಲ್ಪ ಹೊತ್ತಿಗೂ ಮುಂಚೆ ನೀವು ಮತ್ತೆ ಮುಖ್ಯಸ್ಥರು ಮಾತಾಡ್ತಿದ್ರಲ್ಲ, ಆ ಎಲ್ಲಾ ಮಾತುಗಳನ್ನ ಇಡೀ ಊರೇ ಕೇಳಿಸ್ಕೊಂಡಿದೆ. ಇವ್ರಿಗೆಲ್ಲ ಕೋಪ ಬಂದು ಇವರೆಲ್ಲ ಏನಾದ್ರೂ ಮಾಡೋಕ್ಕೂ ಮುಂಚೆ ನನ್ನ ಜಮೀನು ನನಗೆ ವಾಪಸ್ ಕೊಡಿ.
ಜಮೀನ್ದಾರ ಅವರೆಲ್ಲರ ಮುಖಗಳನ್ನ ನೋಡಿ ಹೆದರ್ಬಿಡ್ತಾನೆ. ಮತ್ತೆ ಅವನು ತಕ್ಷಣ ಕಿಶೋರಿನ ಜಮೀನಿನ ಪತ್ರ ವಾಪಸ್ ಕೊಡ್ತಾನೆ. ಜಮೀನ್ದಾರ ಮತ್ತೆ ಮುಖ್ಯಸ್ಥ ಮುಖ ಊದಿಸ್ಕೊಂಡು ನಿಂತಿರ್ತಾರೆ.
ಗಜ್ಪುರ ಅಂತ ಎಂಬ ಊರಿತ್ತು. ಆ ಊರಿನಲ್ಲಿ ತುಂಬಾ ಆನೆಗಳು ಇದ್ವು. ಆ ಊರಿನಲ್ಲಿ ಮನುಷ್ಯರು ಮತ್ತೆ ಪ್ರಾಣಿಗಳು ಒಂದೇ ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ಮತ್ತೆ ಆನೆಗಳ ಗುಂಪಲ್ಲಿ ಗೋಲು ಎಂಬ ಹೆಸರಿನ ಚಿಕ್ಕ ಆನೆ ತನ್ನ ಅಮ್ಮನಾದ ಅನುಪಮ ಜೊತೆ ನಿಂತ್ಕೊಂಡಿತ್ತು. ಗೋಲು ಸ್ವಭಾವದಲ್ಲಿ ತುಂಬಾ ತುಂಟನಿದ್ದ. ಗೋಲು ತನ್ನ ಅಮ್ಮನ್ ಮಾತನ್ನ ಯಾವತ್ತೂ ಕೇಳ್ತಾ ಇರ್ಲಿಲ್ಲ. ಒಂದೊಂದ್ ಸಾರಿ ತನ್ ಗುಂಪನ್ನ ಬಿಟ್ಟು ಒಂಟಿಯಾಗಿ ಹೊರಗಡೆ ಸುತ್ತಾಡಕ್ಕೆ ಹೋಗ್ತಾ ಇತ್ತು.
ಗೋಲು, ನಿನ್ಗೆಷ್ಟ್ ಸಾರಿ ನಾನ್ ಹೇಳೋದು, ನಮ್ ಗುಂಪನ್ನ ಬಿಟ್ಟು ನೀನ್ ಯಾವತ್ತೂ ಒಂಟಿಯಾಗಿ ಹೋಗ್ಬೇಡ ಅಂತ. ಕಾಡಲ್ಲಿ ತುಂಬಾ ಅಪಾಯ ಇರುತ್ತೆ.
ಅಮ್ಮ, ನೀನ್ ಸುಮ್ಮನೆ ಚಿಂತೆ ಮಾಡ್ತಿರ್ತೀಯ ಅಷ್ಟೇ. ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತೀಯ. ಅಲ್ಲ, ಅಷ್ಟಕ್ಕೂ ನಮ್ಮ ಆನೆಗಳಿಗೆ ಯಾರ್ ತಾನೇ ಏನ್ ಮಾಡೋದಕ್ ಸಾಧ್ಯ ಹೇಳು?
ಮಗು, ಈ ತರ ಎಲ್ಲ ಹೇಳ್ಬಾರ್ದು. ಎಷ್ಟೊಂದ್ ಸರಿ ಕಾಡಲ್ಲಿ ಆನೆ ಬೇಟೆಗಾರರು ಬಂದು ಆನೆನ ಬಂಧಿಸಿ ಕರ್ಕೊಂಡ್ ಹೋಗ್ತಾರೆ. ಗೋಲು ಮತ್ತೆ ಮಾತ್ ಕೇಳ್ದೆ ಒಂಟಿಯಾಗಿ ತನ್ನ ಗುಂಪನ್ನ ಬಿಟ್ಟು ದೂರ ಹೋಗ್ತಾನೆ. ಮತ್ತೆ ನದಿ ದಂಡೆ ಹತ್ರ ಹೋಗಿ ಅಲ್ಲಿ ಕೂತ್ಕೊಳ್ತಾನೆ.
ಅಮ್ಮ ಯಾವಾಗ ನೋಡಿದ್ರು ನನಗೆ ಬೈತಾನೆ ಇರ್ತಾರೆ, ಮತ್ತೆ ಯಾವಾಗ್ಲೂ ದೂರ ಹೋಗ್ಬೇಡ ಹೋಗ್ಬೇಡ ಅಂತಾನೆ ಇರ್ತಾರೆ. ನಾನೇನ್ ಚಿಕ್ಕ ಮಗುನ ಇನ್ನು? ನಾನು ಒಂದು ಆನೆ, ನನಗ್ಯಾರು ಏನು ಮಾಡಕ್ಕಾಗಲ್ಲ.
ಆ ಊರಿನಲ್ಲಿ ಸರ್ಕಸ್ನಲ್ಲಿರೋ ಇಬ್ಬರು ವ್ಯಕ್ತಿಗಳು ಚಿಂಟು ಮತ್ತೆ ಪಿಂಟು ಆನೆಗಳನ್ನು ಬಂಧಿಸೋ ಕೆಲ್ಸ ಮಾಡ್ತಾ ಇದ್ರು. ಚಿಂಟು ಮತ್ತೆ ಪಿಂಟು ಅವರಿಬ್ರು ಕಾಡಿನೊಳಗಡೆ ಹೋಗ್ತಾರೆ. ಸ್ವಲ್ಪ ಹೊತ್ತಲ್ಲೇ ಅವ್ರ ಕಣ್ಣಿಗೆ ನದಿ ದಂಡೆಯಲ್ಲಿ ಗೋಲು ಕಾಣಿಸ್ಕೊಳ್ತಾನೆ.
ಅರೆ ಪಿಂಟು, ಅಲ್ಲೋಡೋ ಒಂದು ಆನೆ ಮರಿ. ಹಾ ಹಾ, ನೋಡ್ತಾ ಇದ್ದೀನಿ, ಕಿರ್ಚ್ಬೇಡ, ನಿಧಾನವಾಗಿ ಅದರ ಹತ್ರಕ್ಕೆ ಹೋಗೋಣ. ಇವತ್ತು ಅದನ್ನ ಹಿಡಿಲೇಬೇಕು. ಮತ್ತೆ ಬಲೆ ತಯಾರು ಮಾಡ್ಕೋ. ನಾನ್ ಹೇಳ್ತಿದ್ದ ಹಾಗೆ ಅದ್ರ ಮೇಲೆ ಬಲೆ ಹಾಕ್ಬಿಡ್ ನೀನು.
ಚಿಂಟು ಮತ್ತೆ ಪಿಂಟು ಅವರಿಬ್ರು ಆ ಗೋಲು ಹಿಂದೆ ಬರ್ತಾರೆ. ಮತ್ತೆ ಬಲೆಯನ್ನ ತಯಾರಿ ಮಾಡ್ಕೊಳ್ತಾರೆ. ಮತ್ತೆ ಆ ಬಲೆಯನ್ನ ಗೋಲು ಮೇಲೆ ಹಾಕ್ಬೇಕು ಅನ್ನೋಷ್ಟ್ರಲ್ಲಿ ಅಲ್ಲಿ ಗೋಲು ತಾಯಿ ಅನುಪಮ ಬಂದ್ಬಿಡ್ತಾಳೆ. ಗೋಲುನ ರಕ್ಷಣೆ ಮಾಡ್ಬೇಕು ಅಂತ ಅನುಪಮ ಅಡ್ಡ ಬರ್ತಾಳೆ. ಆಗ ಚಿಂಟು ಮತ್ತೆ ಪಿಂಟು ಅನುಪಮಾಗೆ ಬಲೆ ಹಾಕ್ಬಿಡ್ತಾರೆ.
ಚಿಕ್ಕದಕ್ಕಿಂತ ದೊಡ್ಡ ಸಿಕ್ಕಿರೋದೇ ಒಳ್ಳೇದಾಯ್ತು. ಅಮ್ಮ ಅಮ್ಮ ಬೇಡ, ಬಿಡಿ ಬಿಡಿ ನಮ್ಮಮ್ಮನ, ಬಿಡಿ ಅವರನ್ನ.
ಗೋಲು, ಇಲ್ಲಿಂದ ಹೊರಟೋಗು, ಬೇಗ ಹೊರಡು ಇಲ್ಲಿಂದ, ನಿನ್ ಪ್ರಾಣ ಕಾಪಾಡ್ಕೋ, ಇಲ್ಲಿಂದ ಹೊರಟೋಗು, ಇಲ್ಲಿಂದ ಓಡ್ ಹೋಗು ಗೋಲು. ಗೋಲು ಅಳ್ತಾ ಅಳ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ. ಗೋಲು ಊರಿನ ದಾರಿಯಿಂದ ಓಡ್ ಹೋಗ್ತಾನೆ.
ಅಯ್ಯೋ, ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ? ನೀವ್ ಆನೆಗಳು ಕಾಡಲ್ ತಾನೇ ಇರೋದು?
ಗೋಲು ಏನು ಉತ್ತರ ಕೊಡದೆ ಅಳ್ತಾನೆ ಇರ್ತಾನೆ.
ಏನಾಯ್ತು? ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ? ನಿನ್ ಹೆಸರೇನು? ನನ್ನ ಹೆಸರು ಗೋಲು ಅಂತ. ನಾನು ನನ್ನ ಗುಂಪಿನಿಂದ ಬೇರೆ ಆಗಿದ್ದೀನೀಗ. ಮತ್ತೆ ಕೆಲವು ಜನ ನಮ್ಮಮ್ಮನ ಬಂದಿ ಮಾಡ್ಕೊಂಡು ಅವ್ರ ಜೊತೆ ಕರ್ಕೊಂಡು ಹೋಗ್ಬಿಟ್ರು. ಇದೆಲ್ಲ ಆಗಿದ್ದು ನಾನ್ ಮಾಡಿದ ತಪ್ಪಿಂದ. ಅಮ್ಮ ನನಗೆ ಎಷ್ಟು ಸಲ ಹೇಳಿದ್ರು ಬೇರೆ ಹೋಗ್ಬೇಡ ಅಂತ, ಆದ್ರೆ ನಾನು ಅವ್ರ ಮಾತ್ ಕೇಳಲೇ ಇಲ್ಲ.
ಪರವಾಗಿಲ್ಲ ಬಿಡು, ನಾನು ನಿನಗೆ ಸಹಾಯ ಮಾಡ್ತೀನಿ. ನನ್ನ ನೀನು ನಿನ್ನ ಸ್ನೇಹಿತ ಅಂತ ಅನ್ಕೋ. ನಮ್ಮ ತಂದೆಯವರು ಈ ಊರಿನ ಪ್ರಧಾನರು. ಬಾ, ನನ್ ಜೊತೆ ನನ್ನ ಮನೆಗ್ ಬಾ. ನಾನ್ ನಿನ್ನ ನನ್ನ ತಂದೆಗೆ ಭೇಟಿ ಮಾಡಿಸ್ತೀನಿ.
ಶ್ಯಾಮ್ ಗೋಲುನ ಕರ್ಕೊಂಡು ತನ್ನ ಮನೆಗೆ ಹೋಗ್ತಾನೆ ಮತ್ತೆ ತನ್ನ ತಂದೆನ ಭೇಟಿ ಮಾಡಿಸ್ತಾನೆ. ಗೋಲು ನಡೆದ ಘಟನೆಯನ್ನ ಪ್ರಧಾನ್ ಅವ್ರಿಗೆ ತಿಳಿಸ್ತಾನೆ.
ಇದಂತೂ ಇಡೀ ಊರಿನ ಸಮಸ್ಯೆ ಆಗಿದೆ. ಈ ಆನೆಯನ್ನ ಹಿಡಿಯಂತವ್ರಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಲೇಬೇಕು. ನೀನ್ ಚಿಂತೆ ಮಾಡ್ಬೇಡ ಗೋಲು, ನಾನ್ ನಿನಗೆ ಸಹಾಯ ಮಾಡ್ತೀನಿ. ಅಲ್ಲಿ ತನಕ ನೀನು ನಮ್ ಜೊತೆ ಇದ್ಬಿಡು ಗೋಲು.
ಪ್ರಧಾನ್ ಅವರು ಗೋಲು ಅನ್ನು ತನ್ನ ಮನೆಯಲ್ಲೇ ಇಟ್ಕೊಳ್ತಾರೆ ಮತ್ತೆ ಅದಕ್ಕೆ ಊಟ ತಿಂಡಿ ಕೊಡ್ತಾರೆ. ಗೋಲು ಮತ್ತೆ ಶ್ಯಾಮ್ ಇಬ್ರು ಗೋಲು ಅಮ್ಮ ಅನುಪಮಾಳನ್ನ ಎಲ್ಲ ಕಡೆ ಹುಡುಕ್ತಾರೆ ಮತ್ತೆ ಸಂಜೆ ಒಳಗಡೆ ಮನೆಗೆ ವಾಪಸ್ ಬರ್ತಾರೆ. ಒಂದಿನ ಹೀಗೆ ಗೋಲು ಮನೆಗೆ ವಾಪಸ್ ಬರ್ತಾ ಇರುವಾಗ ಅವನು ಒಂದ್ ಮರದ ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ ಮತ್ತೆ ತನ್ನ ತಾಯಿನ ನೆನಪು ಮಾಡ್ಕೊಳ್ತಾ ಇರ್ತಾನೆ.
ಚಿಂತೆ ಮಾಡ್ಬೇಡ ಗೋಲು, ನಾವು ಖಂಡಿತವಾಗ್ಲೂ ನಿನ್ ತಾಯಿನ ಹುಡ್ಕಣ. ನನಗೆ ಅವ್ರ ನೆನಪು ತುಂಬಾ ಆಗ್ತಾ ಇದೆ. ನನಗೆ ನೆನಪಿದೆ ಅವರು ನನ್ನ ಜೊತೆ ಇದ್ದಿದ್ದು. ಆಗ ನಾನು ಯಾವತ್ತೂ ಅವ್ರ ಮಾತನ್ನ ಕೇಳಲೇ ಇಲ್ಲ. ಆದ್ರೆ ಇವತ್ತು ನಾನು ಒಬ್ಬಂಟಿ ಆದಾಗ ನನಗೀಗ ಅರ್ಥ ಆಗ್ತಾ ಇದೆ ಅವ್ರಿಗೆ ನನ್ನ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತ. ಒಂದ್ ವೇಳೆ ಅವ್ರನ್ನ ಭೇಟಿ ಆಗೋದಕ್ಕೆ ಮತ್ತೆ ನನಗೆ ಅವಕಾಶ ಸಿಕ್ಕಿದ್ರೆ ನಾನ್ ಮತ್ತೆ ವಾಪಸ್ ಈ ತಪ್ಪನ್ನ ಯಾವತ್ತೂ ಮಾಡಲ್ಲ. ಮತ್ ಯಾವತ್ತೂ ಅವ್ರು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ. ನಾನ್ ಮತ್ತೆ ನಮ್ಮಮ್ಮನ ಜೊತೆ ಸೇರ್ಕೋಬೇಕು.
ಗೋಲು ಮತ್ತೆ ಶ್ಯಾಮ್ ಹುಡುಕಿ ಹುಡುಕಿ ಸುಸ್ತಾಗ್ಬಿಡ್ತಾರೆ. ಮಾರನೆಯ ದಿನ ಊರಿನ ಪ್ರಧಾನರು ಮರದ ಕೆಳಗಡೆ ಊರಿನ ಜನರನ್ನು ಬರಕ್ ಹೇಳ್ತಾನೆ ಮತ್ತೆ ಪ್ರಧಾನ್ ಅವರು ಗೋಲು ಕೂಡ ಬರಕ್ ಹೇಳ್ತಾರೆ.
ಊರಿನ ಜನ್ರೇ, ನಾನ್ ನಿಮ್ಮೆಲ್ಲರನ್ನೂ ಒಂದು ಮುಖ್ಯವಾದ ವಿಷಯವನ್ನ ತಿಳಿಸೋದಕ್ಕೆ ಇಲ್ಲಿ ಕರೆದಿರೋದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಊರಲ್ಲಿ ಆನೆಗಳನ್ನ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಡ್ದಾಕ್ತಾ ಇದ್ದಾರೆ. ನಾವು ಈ ಸಮಸ್ಯೆಗೆ ಯಾವ್ದಾದ್ರು ಒಂದು ಪರಿಹಾರ ಹುಡುಕ್ಲೇಬೇಕು. ನನ್ನ ಜೊತೆ ಒಂದು ಚಿಕ್ಕ ಆನೆ ಮರಿ ಇದೆ, ಅದ್ರ ಹೆಸರು ಗೋಲು ಅಂತ. ಯಾವುದೋ ಕೆಟ್ಟ ಮನುಷ್ಯ ಇವರ ತಾಯಿ ಅನುಪಮಾನ ಕೂಡ ಬಂದಿ ಮಾಡಿದ್ದಾರೆ. ನಿಮ್ಮಗಳಲ್ಲಿ ನನ್ನ ವಿನಂತಿ ಏನು ಅಂದ್ರೆ, ಒಂದ್ ವೇಳೆ ನಿಮ್ಗೆ ಯಾರಾದ್ರೂ ಇದ್ರ ತಾಯಿ ಬಗ್ಗೆ ಗೊತ್ತಾದ್ರೆ ಕೂಡ್ಲೆ ನನಗೆ ಬಂದು ತಿಳಿಸಿ.
ಊರಿನ ಜನರ ಮಧ್ಯೆ ಸುಭಾಷ್ ಎಂಬ ವ್ಯಕ್ತಿ ನಿಂತ್ಕೊಂಡಿದ್ದ ಮತ್ತೆ ಅವನು ಪ್ರಧಾನ್ ಅವರು ಹೇಳ್ತಿರೋ ಮಾತುಗಳನ್ನ ಕೇಳಿಸ್ಕೊಂಡು ಹೇಳ್ತಾನೆ.
ಪ್ರಧಾನ್ರೆ, ನಮ್ಮ ಸಮಸ್ಯೆ ಏನ್ ಕಡಿಮೆ ಆಯ್ತಾ? ನಾವೀಗ ಆನೆಗಳ ಬಗ್ಗೆ ಯೋಚನೆ ಮಾಡ್ತಾ ಇದೀವಲ್ಲ. ನನ್ನ ಮಾತ್ ಕೇಳಿ ನೀವು ಆ ಆನೆನ ಮರ್ತು ಬಿಡಿ, ಮತ್ತೆ ಈ ಚಿಕ್ಕ ಆನೆ ಮರಿನ ಕಾಡಲ್ಲಿ ಬಿಟ್ಬಿಟ್ ಬನ್ನಿ. ಅಲ್ಲ, ನಾವ್ ಯಾಕೆ ಈ ಕಾಡಿನ ತಲೆನೋವೆಲ್ಲ ನಮ್ ತಲೆ ಮೇಲೆ ಹಾಕೋಬೇಕು?
ಇದೇನಂತ ಮಾತಾಡ್ತಿದ್ಯಾ ಸುಭಾಷ್? ಅಲ್ಲ, ನಿನ್ನ ಮನ್ಸಲ್ಲಿ ಒಂದು ಚೂರು ಕೂಡ ದಯ ಇಲ್ವಾ? ಪಾಪದ ಆನೆ ಮರಿ ತನ್ನ ತಾಯಿಯಿಂದ ಬೇರೆ ಆಗಿದೆ. ಮತ್ತೆ ಇದಕ್ಕೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ಮತ್ತೆ ಪ್ರಕೃತಿಯನ್ನ ರಕ್ಷಣೆ ಮಾಡೋದು ನಮ್ಮ ಧರ್ಮ.
ಇದನ್ನ ಕೇಳ್ಕೊಂಡು ಸುಭಾಷ್ ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತೆ ಅಲ್ಲಿಂದ ಹೋಗಿ ಚಿಂಟು ಮತ್ತೆ ಪಿಂಟುನ ಮೀಟ್ ಮಾಡ್ತಾನೆ. ಚಿಂಟು ಮತ್ತೆ ಪಿಂಟು ಅನುಪಮಾನ ಬಂಧಿಸಿ ಇಟ್ಟಿರ್ತಾರೆ.
ಗಮನ ಇಟ್ ಕೇಳ್ರೋ ಚಿಂಟು ಪಿಂಟು, ಪ್ರಧಾನರು ಈ ದೊಡ್ಡ ಆನೆಯನ್ನ ಹುಡ್ಕೋದಕ್ ಶುರು ಮಾಡಿದ್ದಾರೆ. ಇವತ್ತು ಊರ್ನವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಅವ್ರಗಳ ಮಧ್ಯೆ ಇದ್ರ ಮರಿ ಗೋಲು ಕೂಡ ಇತ್ತು. ಅದ್ರ ಗುಂಪಿಂದ ಬೇರೆ ಆಗಿ ಅದೀಗ ಪ್ರಧಾನರ ಮನೆಯಲ್ಲಿ ರಕ್ಷಣೆ ತಗೊಳ್ತಾ ಇದೆ.
ನನ್ ಮಗು ಗೋಲು ಚೆನ್ನಾಗಿದಾನಲ್ವಾ ಅವನು?
ಹಾ ಹಾ, ಚೆನ್ನಾಗಿದ್ದಾನೆ. ಅದರಿಂದನೇ ಈಗ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು. ಏನ್ ಚಿಂತೆ ಮಾಡ್ಬೇಡ ಸುಭಾಷ್, ಈ ಆನೆ ಖಂಡಿತವಾಗ್ಲೂ ಇಲ್ಲಿ ಸುರಕ್ಷಿತವಾಗಿರುತ್ತೆ. ಸರಿಯಾಗಿ ಹೇಳ್ತಿದ್ಯಾ ಚಿಂಟು. ಈ ಜಾಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮತ್ತೆ ಈ ಆನೆ ಅಂತೂ ನಮ್ಮ ಸರ್ಕಸ್ ಅಲ್ಲಿ ಕೆಲಸ ಮಾಡೋದಕ್ಕೂ ತಯಾರಾಗಿದೆ. ನಿಜಾನಾ? ಹಾ, ಆದ್ರೆ ಒಂದು ಷರತ್ತಿನ ಮೇಲೆ. ನಾವಿದ್ರ ಮಗಂಗೆ ಯಾವುದೇ ತೊಂದರೆ ಕೊಡಬಾರ್ದಂತೆ. ಹಾ ಹಾ, ನೀನು ಸರ್ಕಸ್ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ಸಾಕು. ಅಷ್ಟಕ್ಕೂ ಆ ಸರ್ಕಸ್ ಅಲ್ಲಿ ನನಗೂ ಪಾಲಿದೆಯಲ್ಲ.
ಇದನ್ನ ಹೇಳಿ ಸುಭಾಷ್ ಅಲ್ಲಿಂದ ತನ್ನ ಮನೆಗೆ ಹೊರಟೋಗ್ತಾನೆ. ಮತ್ತೆ ಇನ್ನೊಂದ್ ಕಡೆ ಊರಿನ ಎಲ್ಲಾ ಜನರು ಅನುಪಮಾನ ಹುಡುಕ್ತಾ ಇರ್ತಾರೆ. ಆದ್ರೆ ಅನುಪಮ ಎಲ್ಲೂ ಸಿಗಲ್ಲ. ಸ್ವಲ್ಪ ತಿಂಗಳುಗಳ ನಂತರ ಒಂದು ದಿನ ಪ್ರಧಾನ್ ಅವರು ಗೋಲುಗ್ ಹೇಳ್ತಾರೆ,
ಪುಟ್ಟ, ನನ್ನ ಕ್ಷಮಿಸ್ಬಿಡಪ್ಪ. ನಾವಿಡೀ ಊರಿನೆಲ್ಲ ಹುಡ್ಕಾಡಿದ್ವಿ, ಆದ್ರೆ ನಿಮ್ಮ ತಾಯಿ ಎಲ್ಲೂ ಕೂಡ ನಮ್ಗೆ ಸಿಗ್ಲಿಲ್ಲಪ್ಪ. ಆದ್ರೆ ನಿಮ್ಮ ಆನೆಗಳ ಗುಂಪಂತೂ ನಮಗ್ ಖಂಡಿತವಾಗ್ಲೂ ಸಿಕ್ತು. ನೀನ್ ನಿನ್ ಗುಂಪಿನ ಜೊತೆ ಹೋದ್ರೆ ನೀನು ಸುರಕ್ಷಿತವಾಗಿರ್ತೀಯ ಅನ್ಸುತ್ತೆ. ಇಲ್ಲಪ್ಪ, ಗೋಲು ನಮ್ ಜೊತೆನೇ ಇರ್ಬೇಕು. ಅವನು ನಮ್ಮ ಮನೆ ಸದಸ್ಯ. ಗೋಲು ಅಂತೂ ನಮ್ಮ ಮನೆ ಸದಸ್ಯ ಹೌದು, ಆದ್ರೆ ಅವನ್ಗೆ ಅವನು ಗುಂಪಿನ ಜೊತೆಗೆ ಹೋಗೋದು ಕೂಡ ಮುಖ್ಯ. ನೀವು ಸರಿಯಾಗೇ ಹೇಳ್ತಿದ್ದೀರಾ ಪ್ರಧಾನರೇ. ಅಲ್ಲ, ನಾನು ಎಷ್ಟ್ ದಿನ ಅಂತ ನಿಮ್ ಜೊತೆ ಇದ್ಕೊಂಡು ನಿಮಗ್ ತೊಂದರೆ ಆಗಿರ್ಲಿ ಹೇಳಿ? ಒಂದು ಮಾತ್ ನೆನ್ಪಿರ್ಲಿ ಗೋಲು, ನೀನ್ ಯಾವತ್ತೂ ಕೂಡ ನಮ್ಗೆ ತೊಂದರೆ ಆಗಿರ್ಲಿಲ್ಲ. ನೀನು ಕೂಡ ನಮ್ಮ ಮನೆಯ ಒಬ್ಬ ಸದಸ್ಯ.
ಮಾರನೆಯ ದಿನ ಶ್ಯಾಮ್ ಮತ್ತೆ ಗೋಲು ಅಲ್ಲಿಂದ ಹೊರಟು ಹೋಗ್ತಾರೆ. ದಾರಿಯಲ್ಲಿ ಹೋಗ್ತಿರುವಾಗ ಗೋಲುಗೆ ಸರ್ಕಸ್ ಪೋಸ್ಟರ್ ಗೋಡೆ ಮೇಲೆ ಅಂಟ್ಸಿರೋದನ್ನ ನೋಡ್ತಾನೆ. ಅದರಲ್ಲಿ ಗೋಲು ತಾಯಿ ಅನುಪಮ ಫೋಟೋ ಇರುತ್ತೆ.
ಪ್ರಧಾನ್ರೇ ಪ್ರಧಾನ್ರೇ, ಇಲ್ ನೋಡಿ, ಇದು ನಮ್ಮ ಅಮ್ಮನ ಫೋಟೋ. ಇವರು ಸರ್ಕಸ್ ಅಲ್ಲಿ ಏನ್ ಮಾಡ್ತಾ ಇದಾರೆ? ಈ ಕಡೆ ಬಾ, ನಾನ್ ನೋಡ್ತೀನಿ. ಇದ್ರ ಮೇಲಿರೋ ಆನೆ ಅದೇ ನಿಮ್ಮ ಅಮ್ಮನ? ಹಾ ಪ್ರಧಾನರೇ.
ಹಾಗಿದ್ರೆ ಅಪ್ಪಾಜಿ, ಆ ಸರ್ಕಸ್ನ ಫೋಟೋ ಮೇಲೆ ಆ ಸರ್ಕಸ್ನ ವಿಳಾಸ ಕೂಡ ಬರ್ದಿರುತ್ತೆ. ಹಾ, ಇದ್ರ ಮೇಲೆ ಸರ್ಕಸ್ ವಿಳಾಸ ಕೂಡ ಬರ್ದಿದ್ದಾರೆ. ಬನ್ನಿ, ನಾವು ವಾಪಸ್ ಮನೆಗೆ ಹೋಗೋಣ.
ಪ್ರಧಾನ್ ಅವರು ಊರಿಗ್ ಹೋಗಿ ಊರಿನ ಜನರನ್ನ ಬರಕ್ ಹೇಳ್ತಾನೆ. ಇನ್ನೊಂದ್ ಕಡೆ ಸುಭಾಷ್, ಚಿಂಟು ಮತ್ತೆ ಪಿಂಟು ಆನೆ ಪ್ರದರ್ಶನ ಮಾಡೋದಕ್ಕೆ ರೆಡಿಯಾಗಿರ್ತಾರೆ.
ಏ ಆನೆ, ಚೆನ್ನಾಗಿ ನಿನ್ ಕೆಲ್ಸ ಮಾಡಿ ತೋರಿಸ್ಬೇಕು. ಗಮನ ಇರ್ಲಿ, ಒಂದು ಸಣ್ಣ ತಪ್ಪು ಕೂಡ ಆಗ್ಬಾರ್ದು. ಇಲ್ಲ ಅಂದ್ರೆ ಇದ್ರ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ನೀವು ಚಿಂತೆ ಮಾಡಬೇಡಿ, ನಾವಿದಕ್ಕೆ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದೀವಿ. ಆ ಪ್ರಧಾನರ ಕತೆ ಏನಾಯ್ತು ಸುಭಾಷ್? ಪ್ರಧಾನರು ಇವತ್ತು ಆ ಚಿಕ್ಕ ಆನೆ ಮರಿನ ಕಾಡಿಗೆ ಬಿಟ್ ಬರಕ್ ಹೋಗಿದ್ದಾರೆ. ಯಾಕಂದ್ರೆ ಈ ಆನೆ ಅಂತೂ ಎಲ್ಲೂ ಸಿಗ್ಲೇ ಇಲ್ವಲ್ಲ. <laughs>
ಆಗ ಸುಭಾಷ್, ಚಿಂಟು ಮತ್ತೆ ಪಿಂಟು ಮಾತಾಡ್ತಿರುವಾಗ ಆಗ ಪ್ರಧಾನ್ ಅವರು, ಗೋಲು, ಊರಿನ ಜನರು ಸರ್ಕಸ್ ನೋಡಕ್ಕೆ ಬರ್ತಾರೆ. ಆಗ ಅವ್ರ ನಗು ನಿಂತ್ ಹೋಗುತ್ತೆ.
ಇನ್ನು ನಗು, ತುಂಬಾ ನಗ್ತಾ ಇದೆಯಲ್ಲ, ಇವಾಗೇನಾಯ್ತು? ಪ್ರಧಾನ್ರೇ, ನೀವಿಲ್ಲಿ? ನನಗೆ ನಂಬಕ್ಕೆ ಆಗ್ತಿಲ್ಲ ಸುಭಾಷ್, ನೀನು ದುರಾಸೆಗೆ ಇಷ್ಟೊಂದು ಬೀಳ್ತೀಯ ಅಂತ. ಒಂದು ಮಗನ ತನ್ನ ತಾಯಿಯಿಂದ ಬೇರೆ ಮಾಡ್ತೀಯ. ಅದಕ್ಕೋಸ್ಕರ ನಾನು ನಿನ್ನ ಯಾವತ್ತೂ ಕೂಡ ಕ್ಷಮಿಸಲ್ಲ.
ಪ್ರಧಾನ್ ಅವರನ್ನ ನೋಡಿ ಚಿಂಟು ಮತ್ತೆ ಪಿಂಟು ಓಡ್ ಹೋಗಕ್ಕೆ ಪ್ರಯತ್ನ ಪಡ್ತಾರೆ. ಅಷ್ಟ್ರಲ್ಲಿ ಅನುಪಮ ಅವ್ರ ಮುಂದೆ ಬಂದು ನಿಂತ್ಕೊಳ್ತಾಳೆ. ಅಲ್ಲಿ ಊರಿನ ಜನರು ಬಂದು ಅವರಿಬ್ರನ್ನ ಹಿಡಿದು ಹಾಕ್ತಾರೆ. ಆಗ ಅನುಪಮ ತನ್ನ ಗೋಲುನ ನೋಡ್ತಾಳೆ. ಅವರಿಬ್ರು ಒಬ್ರಿಗೊಬ್ರನ್ನ ನೋಡಿ ತುಂಬಾ ದುಃಖದಿಂದ ಅಳೋಕ್ ಶುರು ಮಾಡ್ತಾರೆ. ನನ್ ಮಗು, ನೀನ್ ಚೆನ್ನಾಗಿದ್ದೀಯಲ್ವಾ?
ಹಾ, ನಾನ್ ಚೆನ್ನಾಗಿದ್ದೀನಿ ಅಮ್ಮ. ನೀವ್ ಹೇಗಿದ್ದೀರಾ? ನನಗ್ ನಿಮ್ ನೆನಪು ತುಂಬಾ ಆಯ್ತು ಅಮ್ಮ. ನನ್ನ ಕ್ಷಮಿಸ್ಬಿಡಿ ಅಮ್ಮ, ನಾನು ನಿಮ್ಮ ಮಾತನ್ನ ಕೇಳಲೇ ಇಲ್ಲ. ನಾನು ನಿಮಗೆ ಮಾತು ಕೊಡ್ತೀನಿ, ಇವತ್ತಿನ ನಾನು ನಿಮ್ಮ ಎಲ್ಲ ಮಾತುಗಳನ್ನು ಕೇಳ್ತೀನಿ. ನೀವು ದಯವಿಟ್ಟು ನನ್ನ ಬಿಟ್ಬಿಟ್ಟು ಹೋಗ್ಬೇಡಿ.
ಈ ಕತೆ ಅನುಪಮ ಮತ್ತೆ ಗೋಲುದಷ್ಟೇ ಅಲ್ಲ, ಪ್ರತಿ ತಂದೆ ತಾಯಿ ಮತ್ತೆ ಅವ್ರ ಮಕ್ಕಳ ಕತೆ. ತಂದೆ ತಾಯಿ ಮಾತು ಒಂದೊಂದ್ಸಾರಿ ಮಕ್ಕಳ ಮೇಲೆ ತುಂಬಾನೇ ಪರಿಣಾಮ ಬೀಳುತ್ತೆ. ಆದ್ರೆ ಅವ್ರ ಮಾತುಗಳು ನಮ್ ಒಳ್ಳೇದಕ್ಕೆ ಇರುತ್ತೆ. ನಾವು ಅವ್ರ ಜೊತೆ ವಾದ ಮಾಡ್ಲಾರೆ ನಾವು ಅವ್ರ ಮಾತುಗಳನ್ನ ಕಹಿ ಔಷಧಿ ತರ ಕುಡಿದ್ ಬಿಡ್ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ದೊಡ್ಡ ಹಿತೈಷಿ ನಮ್ ತಂದೆ ತಾಯಿಗಳಾಗಿರ್ತಾರೆ.